ತುಂಬ ಜಾಸ್ತಿ ಆಪ್ಷನ್ಗಳಿದ್ದಾಗ ನಿಮಗೆ ನೌಕರಿ ಯಾವ್ದು ಮಾಡಲಿ, ಯಾರನ್ನ ಮದುವೆ ಆಗಲಿ, ಯಾವ ಪುಸ್ತಕ ಓದಲಿ, ಯಾವ ಸಿನಿಮಾ ನೋಡಲಿ, ಇದು ಕೂಡ stress ಮಾಡುತ್ತೆ. ಹಂಗಾಗ್ಬಿಟ್ಟಿದೆ ಇವತ್ತಿನ ಕಾಲ.
ಖಂಡಿತ. ವಿದ್ಯಾರ್ಥಿಗಳು ಅಂದರೆ ಅವರು ಸಕ್ಸಸ್ಸು, ಕೆರಿಯರು, ಅವ್ರದ್ದು ಬೇರೆ ಥರ ಯೋಚನೆ. ವಯಸ್ಸಾದವ್ರದ್ದು ಆರೋಗ್ಯ, ಈ ಮಿಡಲ್ ಏಜ್ ಅವ್ರದ್ದು ಸಂಬಂಧಗಳು. stress ಅಥವಾ ಒತ್ತಡದಿಂದ ಮುಕ್ತರಾದವರು ಯಾರೂ ಇಲ್ಲ ಜಗತ್ತಲ್ಲಿ. ಮೂವರ್ಸ್ ಅಂತ ಇದು ನ್ಯೂರೋ ಸೈಂಟಿಸ್ಟ್ಗಳು ಡೆವಲಪ್ ಮಾಡಿರೋಂಥದ್ದು. ಮೂವರ್ಸ್, MOVERS ಅಂತ ಭಾಳಷ್ಟು ರಿಸರ್ಚ್ ಮಾಡಿದ್ದಾರೆ ಇದ್ರ ಮೇಲೆ, ಮಾಡಿ ಕೊಟ್ಟಿರೋ ಅಂತ ಇದು ಮೂವರ್ಸ್ ಅಂತಂದರೆ M stands for meditation ಅಂತ.
ಓಕೆ,
ಧ್ಯಾನ ಅನ್ನೋದನ್ನ ಸೈಂಟಿಫಿಕ್ಕಾಗಿ ನೋಡಿದಾಗ ನಮ್ಮ ದೇಹದ ಬಗ್ಗೆ ಅರಿವುದು, ಅದಿನ್ನೇನಲ್ಲ, ಅದು ಧರ್ಮದ ಬಗ್ಗೆ ಅಲ್ಲ, ದೇಹದ ಬಗ್ಗೆ ಅರಿವು. ನನ್ನ ದೇಹವನ್ನು ನಾನು ಅವಲೋಕನ ಮಾಡ್ಕೊಳ್ಳೋದೇ ಧ್ಯಾನ. ಅದು ನೀವು ಸ್ಟ್ರಾಂಗ್ ಆಗಿ ಮಲ್ಕೋಬೇಕಾದ್ರೆ ನಾನು ನಾಳೆ 4 ಗಂಟೆಗೆ ಏಳಬೇಕು ಅಂದರೆ ನಿಮ್ಗೆ 4 ಗಂಟೆಗೆ ಎಚ್ಚರ ಆಗುತ್ತದು.
ಹೌದು.
ಬಾಡಿ ಕೊಡುತ್ತೆ ಸಿಗ್ನಲ್ಲು. ನಾವೇನು ಮಾಡ್ತೀವಿ, ಅಲಾರಾಮ್ ಇಟ್ಕೊಂಡು ಅದು ಸಡನ್ನಾಗಿ ಇದಾಗುತ್ತೆ, ಅಲಾರಾಮ್ ಜೋರು ಸೌಂಡ್ ಮಾಡ್ತಾ ಇರುತ್ತೆ. ನಾವು ನಿದ್ದೆ ಮಾಡಬೇಕಾದ್ರೆ ಡೆಲ್ಟಾದಲ್ಲಿರ್ತೀವಿ. ಡೆಲ್ಟಾ ಟು ಬೀಟಾ ಶಿಫ್ಟ್ ಆಗುತ್ತಲ್ಲ, ಸಡನ್ನಾಗಿ ಕೆಲವ್ರಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅವಾಗ.
ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಇವತ್ತು ಡಿಪಾರ್ಟ್ಮೆಂಟ್ ಆಫ್ ಜೆನೆಟಿಕ್ಸ್ ಮತ್ತು ಜೆನೋಮಿಕ್ಸ್, ಮೈಸೂರು ಯೂನಿವರ್ಸಿಟಿ ಇದರ ಚೇರ್ಪರ್ಸನ್ ಆಗಿರುವಂಥ ಡಾಕ್ಟರ್ ಮಾಲಿನಿ ಸುತ್ತೂರ್ ಅವರಿದ್ದಾರೆ. Madam, welcome to the show. ನಮಸ್ತೆ.
ನಮಸ್ತೆ.
ಇತ್ತೀಚಿನ ದಿನಗಳಲ್ಲಿ ನಾವು ಮಾತಾಡ್ತಿರ್ಬೇಕಾದ್ರೆ ಅಥವಾ ನಾವು ವಿಡಿಯೋಗಳು ನೋಡ್ತಿರ್ಬೇಕಾದ್ರೆ ಬಹುಶಃ ಬಹಳಷ್ಟು ಕಡೆ stress ಬಗ್ಗೆ ನಾವು ಬಹಳಷ್ಟು ಮಾತಾಡಿದ್ದನ್ನು, ನಾವು ಮಾತಾಡ್ತಾ ಇರೋದನ್ನು ನಾವು ಅಬ್ಸರ್ವ್ ಮಾಡಿದ್ವಿ. ಮುಂಚೆ ಆ stress ನಮ್ಮ ಲೈಫಲ್ಲಿ ಇದ್ದದ್ದು ಕಡಿಮೆ. ನಮ್ಮ ತಂದೆ ನಮ್ಮ ತಾಯಿ ಯಾವಾಗಲೂ stress ಅಂತ ಹೇಳಿದ್ ನನಗಂತೂ ನೆನಪಿಲ್ಲ.
ಹೌದು,
ಟೆನ್ಷನ್ ಮಾಡ್ಕೊಂಡಿರ್ತಾರೆ, ಲೈಫಲ್ಲಿ ಟೆನ್ಷನ್ ಇಲ್ಲ, ಲೈಫ್ ಇಲ್ಲ, ಬಟ್ stress ತುಂಬ ಆಗ್ತದೆ ಅಂತ ಹೇಳಿದ್ ಈ ವರ್ಡೇ ಇತ್ತೀಚೆಗೆ ಒಂದು 20 ವರ್ಷಗಳಿಂದ ಅಥವಾ 15-20 ವರ್ಷಗಳಿಂದ ತುಂಬ stress ಬಗ್ಗೆ ನಾವು stress ಮೇನ್ ಸ್ಟ್ರೀಮಲ್ಲಿದೆ.
ಮೇನ್ ಸ್ಟ್ರೀಮಲ್ಲಿದೆ.
Stress management, stress ರಿಲೀಫು, ಅದಕ್ಕೆ ಒತ್ತಡ ನಿವಾರಕಗಳು, ಇದ್ರ ಬಗ್ಗೆ ನಾವು ಮಾತಾಡ್ತಾನೆ ಇರ್ತೀವಿ. ಸೊ ಮೇಡಮ್, ನಿಮಗೆ ನಾನು ಪ್ರಶ್ನೆ ಏನಂದರೆ, stress ಅಂದರೆ ಏನು ಅನ್ನೋದು ಎಲ್ಲರೂ ಈಗ ಹೇಳೋವಂಥ ಒಂದು, ಯಾಕಂದರೆ ಎಲ್ರಿಗೂ stress ಆಗ್ತಾ ಇದೆ, ಓವರ್ವೆಲ್ಮಿಂಗ್ ಅನಿಸ್ತಾ ಇದೆ.
ಹೌದು, ಎಲ್ಲರಿಗೂ
ಎಷ್ಟು ಯಾವ ಕೆಲಸ ಮಾಡಲಿ, ಎಷ್ಟು ಕೆಲಸ ಮಾಡಲಿ, ಯಾರಿಗೆ ಫೋನ್ ಮಾಡಲಿ, ಎಲ್ಲಿಗೆ ಹೋಗಲಿ ಅನ್ನೋದು. ಆಮೇಲೆ ಸಮೃದ್ಧತೆಯ ಏನಂತೇಳಿ, ಸಮೃದ್ಧತೆಯ
ಇನ್ನೊಂದು ರೂಪನೇ stress ಅನ್ಬೋದು.
ಎಸ್ ಸಮೃದ್ಧತೆಯ ಅಪಾಯ ಅಂದರೆ ತುಂಬ ಜಾಸ್ತಿ ಆಪ್ಷನ್ಗಳಿದ್ದಾಗ ನಿಮಗೆ ನೌಕರಿ ಯಾವ್ದು ಮಾಡಲಿ, ಯಾರನ್ನ ಮದುವೆ ಆಗಲಿ, ಯಾವ ಪುಸ್ತಕ ಓದಲಿ, ಯಾವ ಸಿನಿಮಾ ನೋಡಲಿ, ಇದು ಕೂಡ stress ಮಾಡುತ್ತೆ. ಹಂಗಾಗ್ಬಿಟ್ಟಿದೆ ಇವತ್ತಿನ ಕಾಲ.
ಖಂಡಿತ
ಇರಲಿ, ನಿಮಗೆ ನನ್ನ ಪ್ರಶ್ನೆ ಏನಂತಂದರೆ, ಈ stress ನ ಹೇಗೆ ನಿವಾರಣೆ ಮಾಡ್ಕೊಳ್ಬಹುದು, ಏನು ಇದಕ್ಕೆ ಮಾರ್ಗೋಪಾಯ?
ಸರ್. ಮೊದಲನೇದಾಗಿ ಒತ್ತಡ. ಈಗ ನಾವಿರೋಂಥ ಈ ಒಂದು ಯುಗ ಏನಿದೆ, ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಎಲ್ಲ ಕಡೆ AI ಅಂತ ನಾವು ಕೇಳಿದ್ದೀವಿ, ಪ್ರತಿ ಒಂದು ಕಡೆ ಆ AIನ ನಾವು ಯೂಸ್ ಮಾಡ್ತೀವಿ. ಅದೇ ರೀತಿ ಮುಂದಿನ ದಿನದಲ್ಲಿ ಇಡೀ ಜಗತ್ತನ್ನು ಕಾಡುವಂತಹ ಬಹಳ ಮುಖ್ಯವಾದ ಸಮಸ್ಯೆ ಅಂದರೆ ಮಾನಸಿಕ ಅನಾರೋಗ್ಯ ಅಂತಲೇ ಅನ್ಬೋದು. ಅದರಲ್ಲಿ ಮುಖ್ಯವಾಗಿರೋ ಅಂಥದ್ದು stress, ಅದು ಒತ್ತಡ ಅಂತ. ಈ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್ ಅಂತ ಡಾಕ್ಟರ್ ಹೇಳ್ತಾರೆ.
ಒತ್ತಡದಿಂದ ಮಾನಸಿಕ ಆರೋಗ್ಯ,
ಒತ್ತಡದಿಂದ ಮಾನಸಿಕ ಅನಾರೋಗ್ಯ ಉಂಟಾಗ್ತಾ ಇದೆ.
ಅನಾರೋಗ್ಯ.
ಈ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್ ಅಂತ ಡಾಕ್ಟರ್ ಹೇಳ್ತಾರೆ.
ಇವತ್ತು ನಿಮಗೆ ಡಯಾಬಿಟಿಕ್ ಆಗ್ಬೋದು, ವೆಯ್ಟ್ ಜಾಸ್ತಿ ಆಗ್ತಾ ಇದೆ. ನಾವು ಕೆಲವರು ತುಂಬ ದಪ್ಪ ಇರೋರನ್ನ ನೋಡ್ತೀವಿ, ಇವ್ರು ಯಾಕೆ ಇಷ್ಟು ದಪ್ಪ ಇದ್ದಾರೆ, ಸ್ವಲ್ಪ ಸಣ್ಣಕ್ಕಾಗಕ್ಕಾಗಲ್ವಾ ಅಂದರೆ ಆಗಲ್ಲ ಅದು ಅವ್ರಿಗೆ. ಅವ್ರು ಏನೇ ಮಾಡಿದ್ರು ಆಗ್ತಾ ಇಲ್ಲ. Because ಅದು ರೂಟ್ ಕಾಸ್ನ ನಾವು ಹುಡ್ಕೊಂತ ಹೋದರೆ ಎಲ್ಲೋ ಒಂದು ಕಡೆ ಒತ್ತಡ ಏನು ಮಾಡಿರುತ್ತೆ, ಬಾಡಿದು ಕಂಪ್ಲೀಟು ಹಾರ್ಮೋನ್ ಏನಿದೆ ಅದನ್ನ ಇಂಪೇರ್ ಮಾಡಿಬಿಟ್ಟಿರುತ್ತೆ. ಹಾಗಾಗಿ ಒಬಿಸಿಟಿ ಆಗ್ಬೋದು, ಥೈರಾಯ್ಡ್ ತೊಂದರೆಗಳಾಗಿರ್ಬೋದು, ಬಂಜೆತನ, ಮಕ್ಕಳಾಗದೇ ಇರೋ ಅಂಥದ್ದು, ಬೇಕಾದಷ್ಟು ಈ ಥರ ಎಲ್ಲ, ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳು, ಹೈಪರ್ ಟೆನ್ಷನ್ನು, ಇದೆಲ್ಲ ಇದೆಯಲ್ಲ, ಇದಕ್ಕೆಲ್ಲ ಮುಖ್ಯ ಕಾರಣ ಒತ್ತಡ. ಆದರೆ ಒತ್ತಡ ಅಂದಿದ ತಕ್ಷಣ ಅದು ಕೆಟ್ಟದು ಅಂತ ಇಲ್ಲ, ನಾನು ಅದನ್ನು ಹಿಂದೆ ಹೇಳಿದ್ದೆ.
Correct,
ಒತ್ತಡ ಸರ್ವೈವಲ್ ಮೆಕ್ಯಾನಿಸಮ್ ಅದು.
exactly
ನಾವು ಬದುಕಬೇಕು ಅಂದರೆ ನಮಗೆ ಒತ್ತಡ ಬೇಕೇ ಬೇಕು.
exactly
ಇಲ್ಲ ಅಂತಂದರೆ ನಾವು ಒಂದು ಕೊಟ್ಟಿರೋ ಟಾಸ್ಕನ್ನ ಆ ಟೈಮ್ಗೆ ಮಾಡಲ್ಲ ನಾವು.
exactly,
human mind ಹೆಂಗೆ ಅಂತಂದರೆ ರಿಲ್ಯಾಕ್ಸ್ ಆಗಿಬಿಡುತ್ತೆ.
correct correct. ಈಗ ನೋಡಿ, ನೀವು 2 ಗಂಟೆಗೆ ಬರ್ತೀರ ಅಂದ್ರೆ ನಾನು 2 ಗಂಟೆಗೆ ಮುಂಚೆ ಬರಬೇಕನ್ನೋ ಒತ್ತಡ ನನ್ನ ಮೇಲೆ ಇರಬೇಕು.
ಹೌದು
ನಿಮಗೂ ಕೂಡ 2 ಗಂಟೆ ಬರ್ತೀನಂತ ಹೇಳಿದ್ದೀನಿ ಅಂತ ಹೇಳಿ ನೀವು ಕೂಡ ಅದೇ ಟೈಮಿಗೆ ಬರೋಕ್ಕೆ.
ಹೌದು,
ಸೊ ಆ ಒತ್ತಡ ಪಾಸಿಟಿವ್ ಆಗಿರುವಂಥ ಒತ್ತಡ ಅದು.
ಪಾಸಿಟಿವ್ ಒತ್ತಡ ಅದು.
ನಾವು ಈಗ ಶೂಟಿಂಗ್ ಮಾಡ್ತೀವಿ ಅಂತ ನಮ್ಮ ಟೀಮಿಗೆ ಹೇಳಿದಾಗ ಅವ್ರ ಕ್ಯಾಮ್ರಾಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ.
ರೆಡಿ ಇಟ್ಕೋಬೇಕಿಲ್ಲ ಅಂದರೆ ಎಂಟೈರ್ ಡೇ ಹೋಗ್ಬಿಡುತ್ತೆ. ಆ ಒತ್ತಡ ಇಲ್ಲ ಅಂದರೆ ನೀವೇನು ಪ್ರಿಪೇರ್ ಮಾಡಿರಲ್ಲ.
Yes yes yes, exactly,
so ನನ್ನ ಟೈಮ್ ವೇಸ್ಟ್ ಆಗುತ್ತೆ, ನಿಮ್ಗಿದಾಗುತ್ತೆ. ನಾವು ಏನು ಅನ್ಕೊಂಡಿರ್ತೀವಿ ಆ ಒಂದು ಕೆಲಸ ಮಾಡಬೇಕು ಅಂತ ಅದಾಗಲ್ಲ. ಹಾಗಾಗಿ you stress distress ಅಂತೀವಿ. You stress ಅಂದರೆ ಒಳ್ಳೆ ಒತ್ತಡ ಅದು. ಡಿಸ್ಟ್ರೆಸ್ ಅಂತಂದರೆ ಆ ಒತ್ತಡದಿಂದ ಈಚೆಗೆ ಬರೋಕ್ಕೆ ನಮ್ಗೆ ಗೊತ್ತಿರಬೇಕು. ಈಗ ಒತ್ತಡ ಆಯಿತು ನನಗೆ, ಬಟ್ ತಕ್ಷಣ ಶಿಫ್ಟ್ ಓವರ್ ಆಗ ಅಂಥದ್ದು ನಮಗೆ ಆ ಒಂದು ಚಾಕಚಕ್ಯತೆ ಬೇಕು. ಒತ್ತಡ ಆಗಿದೆ, ಅದರಿಂದ ಈಚೆಗೆ ಬರೋಕ್ಕೆ ನನಗೆ ಗೊತ್ತಿರಬೇಕು. ನಾನು ಅದರಲ್ಲೇ ಹಾಗೇ ಕಂಟಿನ್ಯೂ ಆಗಿ ರುಮಿನೇಷನ್ ಮಾಡ್ಕೊಳ್ತಾ ಹೋದ್ರೆ, ಅಲ್ಲೇ ಸಿಗಾಕೊಂಡ್ರೆ ಅದು ಪ್ರೊಲಾಂಗ್ಡ್ stress ಅಂತ ಏನಂತೀವಿ, ಅದರಿಂದ ನಮಗೆ ಮುಂದಿನ ದಿನದಲ್ಲಿ ತೊಂದರೆ ಆಗುತ್ತೆ.
very true. ಭಾಳ ಚೆನ್ನಾಗಿ ಹೇಳಿದ್ರಿ.
ಈ ಸರ್, ಪ್ರತಿಯೊಬ್ಬ ಮನುಷ್ಯ, ಸಾಮಾನ್ಯ ಜನ ಅಂತ ನಾವು ಅಂದಾಗ ಪ್ರತಿಯೊಬ್ಬರಿಗೂ ಪ್ರತಿದಿನ 50,000 ಯೋಚನೆಗಳು ಇರುತ್ತೆ. ಯಾರೇ ಆಗಿರಲಿ, ನೀವಾಗ್ಬೋದು, ನಾನಾಗ್ಬೋದು, ಯಾರೇ ಆಗಿರಲಿ, 50,000 ಯೋಚನೆ ಒಬ್ಬ ಸಾಮಾನ್ಯ ಮನುಷ್ಯ. ಅದರಲ್ಲಿ ಸ್ವಲ್ಪ ದೊಡ್ಡವರು ಅಂದರೆ ಅವರು ಜ್ಞಾನಿಗಳು ಅಂತಂದರೆ ಅವ್ರಿಗೆ ಯೋಚನೆ ಕಮ್ಮಿ ಇರುತ್ತೆ ಅವ್ರಿಗೆ. ಅವ್ರು 50,000 ಇರಲ್ಲ, ಒಂದು 30,000, 20,000. ಇನ್ನೂ ದೊಡ್ಡ ಜ್ಞಾನಿಗಳು ಅಂತಂದರೆ ಈ ಸಾಧು ಸಂತರು ಮೆಡಿಟೇಷನ್ ಎಲ್ಲ ಮಾಡ್ತಾರಲ್ಲ, ಅವ್ರು 10,000, 5,000 ಆ ಥರ. ಅದನ್ನು ಎಷ್ಟು ನೀವು ಕಮ್ಮಿ ಮಾಡ್ಕೊತ ಹೋಗ್ತೀರಾ ಅಷ್ಟು ನೀವು ಚೆನ್ನಾಗಿರ್ತೀರ. ಕಾರಣ ಏನಂದರೆ ನಮ್ಮ ಮೆದುಳಿನಲ್ಲಿ ಬೇಕಾದಷ್ಟು ವೇವ್ಸ್ಗಳು, ಅಲೆಗಳು ಉಂಟಾಗುತ್ತೆ. ಈಗ ನಾವಿಬ್ಬರು ಮಾತಾಡ್ತಾ ಇದ್ದೀವಲ್ಲ, ಇದು ಬೀಟಾದಲ್ಲಿದ್ದೀವಿ ನಾವು. ನಾನು ಒಂದು 5 ನಿಮಿಷ ಸುಮ್ಮನೆ ಕಣ್ಮುಚ್ಕೊಂಡು ಒಂದು ನಿಮಿಷ ಆದರೂ ಕೂತ್ಕೊಂಡ್ರೆ ಅದು ಆಲ್ಫಾಗೆ ಹೋಗ್ತೀನಿ. ಆಮೇಲೆ ನಿದ್ದೆ ಹೋಗೋಂಥ ಸ್ಟೇಜ್ ಆದರೆ ಅದು ಟ್ರಾನ್ಸ್ ತೀಟಾ, ನಿದ್ದೆಲಿ ಡೆಲ್ಟಾ, ಆಮೇಲೆ ಇನ್ನೂ ಬೇರೆ ಸ್ಟೇಜ್ ಹೋದರೆ ಅದು ಗಾಮಾ ಅಂತ ಅಂತೀವಿ. ಈ ಥರ ವೇವ್ಸ್ ಇರುತ್ತೆ. ಈಗ 50,000 ಯೋಚನೆಗಳನ್ನು ವಿಜ್ಞಾನಿಗಳೇನು ಮಾಡಿದ್ದಾರೆ, ಮೂರು, ನೀವು ಯಾರೇ ತಗೊಂಡ್ಲಿ ಜಗತ್ತಲ್ಲಿ ಅದನ್ನು ಮೂರು ಗುಂಪಾಗಿ ಮಾಡ್ಬೋದು. ಈಗ ನಿಮಗೆ ಪ್ರತಿದಿನ ನಿಮಗೇನೋ ಒಂದಷ್ಟು ಯೋಚನೆ ಬರ್ತಿದೆ ಅಂದರೆ ಅದನ್ನು ಒಂದು ಮೂರು ಗುಂಪಾಗಿ ಕ್ಯಾಟಗರೈಸ್ ಮಾಡ್ಬೋದು. ಒಂದು ಸಾರ್ಟ್ ಆಫ್ ಒಂದು ಗುಂಪು ಯಾವುದು ಅಂತಂದರೆ ರಿಲೇಷನ್ಶಿಪ್ ಬಗ್ಗೆ. ರಿಲೇಷನ್ನು ಅದು ತಂದೆ ತಾಯಿ, ಮಕ್ಕಳು, ಹೆಂಡತಿ, ಸ್ನೇಹಿತರು, ರಿಲೇಷನ್ ಬಗ್ಗೆ ಯೋಚನೆ ಮಾಡ್ತೀವಿ. ಯೋಚನೆಗಳು ಅದೇ.
ಎಲ್ಲ ನಮ್ಮ ಸಂಪೂರ್ಣ ಯೋಚನೆಗಳು ಇಲ್ಲಿ ಆಫೀಸಲ್ಲಿ ಇದ್ರೂ ಮನೇಲಿ ನನ್ನ ಹೆಂಡತಿ ಏನು ಮಾಡ್ತಿದ್ದಾಳೋ, ಮಗ ಓದ್ತಾ ಇದ್ದಾನೋ, ಎಕ್ಸಾಮ್ ಇದೆ, ನೀಟ್ಗೆ ಹೆಂಗೆ ಪ್ರಿಪೇರ್ ಆಗ್ತಿದ್ದಾನೆ, ನಾವು ಇಲ್ಲಿ ಕೂತಿರ್ತೀವಿ, ಮನಸ್ಸೆಲ್ಲ ಅಲ್ಲಿರುತ್ತೆ. ಅಂದರೆ ಸಂಬಂಧಗಳ ಮಧ್ಯೆ ಹೋಗಿ ಬರ್ತಾ ಇರುತ್ತೆ, ಟೆನ್ಷನ್ ಆಗ್ತಿರುತ್ತೆ.
ಹೌದು, ಮಧ್ಯ ಮಧ್ಯದಲ್ಲಿ ಹೋಗಿ ಬರುತ್ತೆ. ಕರೆಕ್ಟ್, ಹೌದು ಹೌದು,
ಈಗ ಮಕ್ಕಳು ಎಕ್ಸಾಮ್ ಬರೆಯೋದಕ್ಕೆ ಹಿಂದಿನ ಕಾಲದಲ್ಲಿ ನಮಗೆಲ್ಲ ನಾನು ಎಕ್ಸಾಮ್ಗೆ ಹೋಗ್ತಾ ಇದ್ದಿದ್ದು ನಮ್ಮ ತಂದೆ ತಾಯಿಗೆ ಗೊತ್ತಾಗ್ತಿಲ್ಲ, ನಮ್ಗೆ ಯಾವ ಸೆಂಟ್ರು ಗೊತ್ತಿಲ್ಲ, ಅವ್ರಿಗೇನು ಗೊತ್ತಿಲ್ಲ, ನಾವು ಹಾಗೆ ಎಲ್ಲ ಮಾಡ್ಕೊಂಡು ಬಂದ್ವು. ಆದರೆ ಇವಾಗ ಏನಾಗಿದೆ, ಮಕ್ಕಳು ಎಕ್ಸಾಮ್ ಅಂದರೆ ತಂದೆ ತಾಯಿಗಳಿಗೆ ಟೆನ್ಷನ್ ಆಗ್ತಾ ಇರುತ್ತೆ. ಅಂದರೆ ಆ ಥರ ಶಿಫ್ಟ್ ಆಗ್ತಾ ಇದೆ, ತುಂಬ ಕನ್ಸನ್ನು. ಈ ತಂದೆ ತಾಯಿ ಟೆನ್ಷನ್ ನೋಡ್ಕೊಂಡು ಮಗು ಇನ್ನೂ ಟೆನ್ಷನ್ ಆಗುತ್ತೆ.
ನಿಜ ನಿಜ.
ಏನಕ್ಕೆ ಅಂದರೆ ಅದಕ್ಕೆ ಭಯ ಆಗುತ್ತೆ, ನಮ್ಮ ಅಪ್ಪ ನನ್ನ ಮೇಲೆ ತುಂಬ ಹೋಪ್ಸ್ ಇಟ್ಕೊಂಡಿದ್ದಾರೆ, ನಾನು ಸ್ಕೋರ್ ಮಾಡಲಿಲ್ಲ ಅಂದರೆ ಏನು ಅನ್ನೋದು ಒಂದು ಭಯ ಮಗುಗೆ ಬಂದರೆ ಅದು ಇನ್ನು ಮುಗೀತು ಅದ್ರ ಕತೆ. ಅಲ್ಲಿ ಪೇಪರ್ ನೋಡಿದ ತಕ್ಷಣ ಬ್ಲ್ಯಾಂಕ್ ಆಗಿಬಿಡುತ್ತೆ, ಅದು ಎಷ್ಟೇ ಓದಿದ್ರು ಬ್ಲ್ಯಾಂಕ್ ಆಗಿಬಿಡುತ್ತೆ. ಹಾಗಾಗಿ ಒತ್ತಡ ಬೇಕು, ಆದರೆ ಅದರಿಂದ ಈಚೆಗೆ ಬರುವಂಥದ್ದನ್ನು ನಮಗೆ ಗೊತ್ತಿರಬೇಕು. ಅದರಲ್ಲಿ ಅಕ್ಯೂಟು ಕ್ರಾನಿಕ್ ಅಂತೀವಿ. ಅಕ್ಯೂಟ್ ಅಂದರೆ ಸ್ಮಾಲ್, ನಾನು ಹೇಳಿದೆ ಅಲ್ವಾ, ಈಗ ಎಕ್ಸಾಮ್ಗೆ ಓದ್ತಿರ್ತೀವಿ, ಒತ್ತಡ ಇರುತ್ತೆ, ಎಕ್ಸಾಮ್ ಮುಗಿದ ತಕ್ಷಣ ರಿಲ್ಯಾಕ್ಸ್ ಆಗೋದು.
ರಿಲ್ಯಾಕ್ಸ್ ಆಗುತ್ತೆ.
ಆಮೇಲೆ ಈಗ ನಾನು ಅದೇ ಹೇಳ್ತೀನಿ, ಈಗ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಈಗ ರಿಕ್ರೂಟ್ ಆದರು ತುಂಬ ಜನ, ಇವರು ಎಲ್ಲ ಯಂಗ್ಸ್ಟರ್ಸ್ ಅವರು. ಈಗ ಫಸ್ಟ್ ಡೇ ಆಫ್ ಅವ್ರದ್ದು ಹೋಗಿ ಮಹಾರಾಣೀಸ್ ಕಾಲೇಜ್ಗೆ ಹೋಗಿದ್ದಾರೆ ಅಂತ ಇಟ್ಕೊಳ್ಳಿ, ಎಲ್ಲ ಹುಡುಗಿರು, ಇವನು ಯಂಗ್ ಬಾಯ್ ಬ್ಯಾಚುಲರ್.
ನಂದೇ ನೆನಪು ಬರುತ್ತೆ ನಂಗೆ. ನಾನು ಕೂಡ ಅದೇ ಥರ ಅಮ್ಮಣ್ಣಿ ಕಾಲೇಜಲ್ಲಿ ಫಸ್ಟ್ ಟೈಮ್ ಹುಡುಗಿರ್ ಕಾಲೇಜಲ್ಲೇ ಹೋಗಿ ಶುರು ಮಾಡಿದ್ದು.
ಅವಾಗ ನಿಮ್ಗೆ ಎಷ್ಟೇ ಚೆನ್ನಾಗಿ ಸಬ್ಜೆಕ್ಟ್ ಗೊತ್ತಿರಲಿ, ಅವ್ರ ಮುಖ ನೋಡಿದ ತಕ್ಷಣ ಬ್ಲ್ಯಾಂಕ್ ಆಗ್ಬಿಡ್ತೀರಾ. ಆಮೇಲೆ ಕೈಯೆಲ್ಲ ಬೆವರಕ್ಕೆ ಶುರು ಆಗುತ್ತೆ, ನರ್ವಸ್ ಆಗ್ತೀರಾ. ಅವ್ರು ಬೇರೆ ಕೀಟ್ಲೆಗಳಲ್ವಾ, ಸ್ವಲ್ಪ ನಿಮ್ಮನ್ನ ಕಾಲು ಎಳೆದು ಓಡ್ಸೋಕ್ಕೆ ಅವ್ರು ಹೊಸಬ್ರು ಅಂದರೆ ಅವರು ಸ್ವಲ್ಪ ಅಡ್ವಾಂಟೇಜ್ ತಗೊಂತಾರೆ. ಸೊ ಇದನ್ನು ನೀವು ಯಾವತ್ತೂ ಮರೆಯಲ್ಲ. ಈ stress ಇದೆಯಲ್ಲ, this is a best stress, ಒಂಥರ ಗುಡ್ stress. ಆದರೆ ಬ್ಯಾಡ್ ಅಂತಂದರೆ ಅದು ನಮ್ಮ ದೇಹದ ಮೇಲೆ ಪರಿಣಾಮ ಬೀರೋ ಅಂಥದ್ದು ಬ್ಯಾಡ್ stress.
ಎಕ್ಸಾಕ್ಟ್ಲಿ.
ಈಗ ಸಂಬಂಧಗಳು ಅಂತ ನಾನು ಹೇಳಿದೆ, ಒಂದು ಥರದ ಆಲೋಚನೆ. ಎರಡನೇದು ಹೆಲ್ತ್ ಬಗ್ಗೆ ತುಂಬ ನಾವೆಲ್ಲ ಯೋಚನೆ ಮಾಡ್ತೀವಿ. ವಯಸ್ಸಾದವರು ನೋಡಿ, ಅವ್ರಿಗೆ ತುಂಬ ಯಾಕೆ ಕೆಲವು ಸಲ ಅನ್ನಿಸ್ಬೋದು, ಯಾಕೆ ಹಿಂಗೆ ಆಡ್ತಾರಲ್ಲ, ಇಷ್ಟು ಕಿರಿಕಿರಿ ಮಾಡ್ತಾರಲ್ಲ, ಅದು ಎಲ್ಲರಿಗೂ ಆಗಿರುತ್ತೆ. ಈಗ ನಿಮಗೆ ಆಗ್ಬೋದು, ನನಗೆ ಆಗ್ಬೋದು, ಮನೇಲಿ ವಯಸ್ಸಾದವ್ರು ಇದ್ದರೆ ಕಿರಿಕಿರಿ ಮಾಡ್ತಾ ಇರ್ತಾರೆ ಅವರು. ಯಾಕೆ ಅಂತಂದರೆ ಅವ್ರ ಮನಸ್ಸಿನಲ್ಲಿ ಏನೇನು ನಡೀತಿರುತ್ತೆ ಅಂತ ನೀವು ನಾನು ಅರ್ಥ ಮಾಡ್ಕೊಂಡಿರಲ್ಲ. ಅವ್ರಿಗೆ ಟೆನ್ಷನ್ ಆಗ್ತಾ ಇರುತ್ತೆ, ವಯಸ್ಸಾಯಿತು, ನನಗೇನಾದರೂ ಹೆಚ್ಚು ಕಮ್ಮಿ ಆದರೆ, ಬೆಡ್ ರಿಡನ್ ಆದರೆ ನನ್ನ ನೋಡ್ಕೊಳ್ಳೋರು ಯಾರು, ನನ್ನ ಮಕ್ಳುಗಳು ಬ್ಯುಸಿ ಇದ್ದಾರೆ, ನಾನು ನೋಡ್ಕೊಳ್ಳೋಂಥವ್ರು ಯಾರಿದ್ದಾರೆ, ನಾನು ಹೊರೆ ಆಗ್ತೀನಿ. ಅದಕ್ಕೆ ಹೇಳ್ತಾರೆ, ಅಯ್ಯೋ ನನಗೆ ಆ ಥರ ಆಗ್ಬಾರ್ದು, ಕೂತಲ್ಲೇ ಹಾರ್ಟ್ ಅಟ್ಯಾಕ್ ಆಗಲಿ ಅಂದರೆ ಅಕಸ್ಮಾತ್ ಅವರ ಸಂಬಂಧಿಕರು ಅವ್ರ ಏಜ್ನವರು ತೀರೋದಾಗ ಟೆನ್ಷನ್ ಆಗ್ತಿರುತ್ತೆ, ಅವ್ನು ತೀರೋದ್ನಂತೆ, ಅವ್ನು ಹೊಟ್ಟೋದ, ಅಯ್ಯೋ ನಾನು ಯಾವಾಗಲೂ ಈ ಥರ. ಅಂದರೆ ಹೆಲ್ತ್ ಬಗ್ಗೆ. ಅಥವಾ ನಮಗೆ ನಿಮಗೆ ಆದರೆ ನಮಗೂ ಹೆಲ್ತ್ ಬಗ್ಗೆ ಯೋಚನೆ ಇದೆ, ಅಯ್ಯೋ ಅದು ತಿಂದರೆ ಏನಾಗುತ್ತೋ, ಇದು ತಿಂದರೆ ಏನಾಗುತ್ತೋ, ಶುಗರ್ ಜಾಸ್ತಿ ಇತ್ತು ಅಂದರೆ ಡಯಾಬಿಟಿಕ್ ಬಂದ್ಬಿಡ್ಬೋದು, ಜಾಸ್ತಿ ಊಟ ಮಾಡಿದ್ರೆ ಸ್ವೀಟ್ ತಿಂದರೆ ದಪ್ಪ ಆಗಿಬಿಡ್ಬೋದು. ಅಂದರೆ ಇನ್ನೊಂದು ಥರದ ಯೋಚನೆಗಳು ಆರೋಗ್ಯದ ಬಗ್ಗೆ. ಮೂರನೇ ಥರದ ಯೋಚನೆಗಳು ದುಡ್ಡು.
EMI ಕಟ್ಟಬೇಕು, ಅದಕ್ಕೆ ಹೆಂಗೆ ಅಡ್ಜಸ್ಟ್ ಮಾಡೋದು, ಇಷ್ಟು ಲೋನ್ ಮಾಡಿಬಿಟ್ಟು ನಾನು ಏನೋ ಒಂದು ಸೆಟ್ ಮಾಡಿದ್ದೀನಿ, ಅದಿರುತ್ತದು. ನಂದು ಚೆನ್ನಾಗಾಗಬೇಕು, ಸೊ that ನಾನು ಒಂದು ಫ್ಲರಿಶ್ ಆಗಬೇಕು, ಚೆನ್ನಾಗಿರಬೇಕು, ಅದು ಪ್ರತಿಯೊಬ್ಬ ಆಸೆ ಪಡೋದ್ರಲ್ಲಿ ತಪ್ಪಿಲ್ಲ. ಆಮೇಲೆ ಕೆರಿಯರ್, ನನ್ನ ಕೆರಿಯರ್ ಚೆನ್ನಾಗಾಗಬೇಕು, ಸಕ್ಸಸ್ ಬೇಕು ನನಗೆ. ಇದು ಈ ಥರದ್ದು. ಅಂದರೆ ಜಗತ್ತಿನಲ್ಲಿ ಇರುವ ಎಲ್ಲರ ಯೋಚನೆ ನೋಡಿದ್ರೆ 50,000 ಯೋಚನೆ ಐದರ್ ಸಂಬಂಧಗಳು ಆರ್ ನಮ್ಮದು ಹೆಲ್ತು ಅಥವಾ ನಮ್ಮ ಸಕ್ಸಸ್. ವಿದ್ಯಾರ್ಥಿಗಳು ಅಂದರೆ ಅವರು ಸಕ್ಸಸ್ಸು, ಕೆರಿಯರು ಅವ್ರದ್ದು ಬೇರೆ ಥರ ಯೋಚನೆ, ವಯಸ್ಸಾದವ್ರದ್ದು ಆರೋಗ್ಯ, ಈ ಮಿಡಲ್ ಏಜ್ ಅವ್ರದ್ದು ಸಂಬಂಧಗಳು. ಹೆಂಡ್ತಿನೂ ನಿಭಾಯಿಸೋಕ್ಕಾಗ್ತಿಲ್ಲ, ಅಮ್ಮನೂ ನಿಭಾಯಿಸೋಕ್ಕಾಗ್ತಿಲ್ಲ, ಎರಡು ಕಡೆ ಮಧ್ಯೆ ಸ್ಯಾಂಡ್ವಿಚ್ ಆಗ್ತಾ ಇದ್ದಾನೆ. ಎರಡು ಸಂಬಂಧಗಳನ್ನು ತಾಯಿನೂ ಉಳಿಸ್ಕೋಬೇಕು, ಹೆಂಡ್ತಿನೂ ಉಳಿಸ್ಕೋಬೇಕು. ಹೆಂಗೆ ಅಂದರೆ ಸಂಬಂಧ. ಇದು stress ಪ್ರತಿಯೊಬ್ಬ ವ್ಯಕ್ತಿಗೂ ಬರೋ ಅಂಥದ್ದು. ಹಾಗಾಗಿ stress ಅಥವಾ ಒತ್ತಡದಿಂದ ಮುಕ್ತರಾದವರು ಯಾರೂ ಇಲ್ಲ ಜಗತ್ತಲ್ಲಿ, ಯಾರೂ ಇಲ್ಲ. ಭೂಮಿ ಮೇಲೆ ನಾವು ಹುಟ್ಟಿದ್ದೀವಿ ಅಂತಂದಮೇಲೆ ಅದು ಮನುಷ್ಯ ಆಗ್ಬೋದು, ಪ್ರಾಣಿ ಆಗ್ಬೋದು, ಪಕ್ಷಿ ಆಗ್ಬೋದು, ಸಸ್ಯಗಳಾಗ್ಬೋದು, ಬ್ಯಾಕ್ಟೀರಿಯಾಗಳಾಗ್ಬೋದು, ಭೂಮಿ ಮೇಲೆ ಇರುವ ಸಕಲ ಜೀವಿಗಳಿಗೂ ಒತ್ತಡ ಇದೆ. ಅದು ನಾವು ಅನ್ಕೋಬೋದು, ಈಗ Gaurish Akki ಸರು ಸ್ಮಾರ್ಟ್ ಆಗಿದ್ದಾರೆ, ಅವ್ರಿಗೇನಪ್ಪ ತುಂಬ ಚೆನ್ನಾಗಿದ್ದಾರೆ, ಅವ್ರದ್ದೇ ಆದ ಒತ್ತಡ ಅವ್ರಿಗಿರುತ್ತೆ. ಆ ಮಾಲಿನಿ ಮೇಡಮು ಯಾವಾಗಲೂ ನಗ್ತಾ ಇರ್ತಾರೆ, ನನಗಂತಾರೆ ನೀವು ತುಂಬ ಯಾವಾಗಲೂ ನನಗೆ ಗೊತ್ತಿರುತ್ತೆ, ನನಗಾಗಿರೋ ಒತ್ತಡ ನನಗೆ ಗೊತ್ತಿದೆ. ಅಂದರೆ ಪ್ರತಿಯೊಬ್ಬರಿಗೂ ಅವರದೇ ಆದ ಸಮಸ್ಯೆಗಳು ಇರುತ್ತೆ, ತೋರಿಸ್ಕೊಳ್ಳಲ್ಲ ಅಷ್ಟೇ.
ತೋರಿಸ್ಕೊಳ್ಳಲ್ಲ ಅಷ್ಟೇ.
ಹಾಗಾಗಿ ಇದು ಆದರೆ ಕೆಲವೊಂದು ಟಿಪ್ಸ್ ಇರುತ್ತೆ, ಅದನ್ನು ನಾವು ಅಳವಡಿಸ್ಕೊಂಡ್ರೆ ಸಮಸ್ಯೆ ಬರೋದು ಸಹಜ.
ಎಸ್, ನಾನು ಒಂದು ಅದಕ್ಕಿಂತ ಮುಂಚೆ ಒಂದು ವಿಡಿಯೋ ನೋಡಿದ್ದೆ ಇತ್ತೀಚೆಗೆ. ಒಬ್ಬಳು ಹೆಣ್ಮಗಳು ಕೇಳ್ತಾಳೆ, ಸ್ವಾಮೀಜಿ ಕೇಳ್ತಾಳೆ, ಸ್ವಾಮೀಜಿ ನಾನು ಸಮಸ್ಯೆಗಳಿಲ್ಲದೆ ಕಷ್ಟಗಳಿಲ್ಲದೆ ಬದುಕೋದು ಹೇಗೆ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ ಸತ್ತು ಹೋಗ್ಬಿಡು ಅಂತಾರೆ.
ಖಂಡಿತ ಇಲ್ಲ ಅಂದ್ರೆ ನಾನು ಹೇಳ್ದೆ ಅಲ್ವಾ, ನಾನು ಅದೇ ಮಾತು ಹೇಳಿದೆ, ಸ್ವಾಮೀಜಿ ಒಂಥರ ಹೇಳಿದ್ರು, ನಾನಂದೆ ಭೂಮಿ ಮೇಲಿರುವ ಎಲ್ಲ ಜೀವಿಗಳಿಗೂ, ಈಗ ಸಂಸಾರಿಗಳಿಗೆ ಒಂಥರ ಸಂಸಾರದ ಚಿಂತೆ, ಮಠಾಧೀಶರಿಗೆ ಮಠನ ಚೆನ್ನಾಗಿ ಇಟ್ಕೋಬೇಕು, ಅವ್ರಿಗೂ ಇರುತ್ತೆ.
ಅದೇ ನೀವು ಹೇಳಿದ್ದೆ ನಂಗೆ ನೆನಪು ಬಂತು ಅದೇ. ಎಕ್ಸಾಕ್ಟ್.
ಏಕೆಂದರೆ ಬೇಕಾದಷ್ಟು ಎಷ್ಟೋ ಮಠ ನಡೆಸ್ತಿರ್ತಾರೆ, ಮಕ್ಕಳುಗಳಿಗೆ ದಾಸೋಹ ಮಾಡ್ತಾ ಇರ್ತಾರೆ, ಅವ್ರಿಗೂ stress.
ಅಯ್ಯೋ, ಅವ್ರು ತುಂಬ ಸ್ಟ್ರೆಸ್ಸಲ್ಲಿದ್ದಾರೆ.
ಆಮೇಲೆ ಹಿಮಾಲಯಕ್ಕೆ ನಾನು ಹೋಗ್ತೀನಿ, ನಾನೆಲ್ಲ ಬಿಟ್ಟು ಹೋಗ್ತೀನಪ್ಪ, ನನಗೆ ಒತ್ತಡ ಬೇಡ ಅಂದರೆ ಹಿಮಾಲಯಕ್ಕೆ ಹೋಗಿ ಮುಕ್ತಿ ಸಿಕ್ಕಿಲ್ಲ, ದೇವರ ದರ್ಶನ ಆಗಿಲ್ಲ ಅನ್ನೋದು. ಅಂದರೆ ನೀವು ಎಲ್ಲೋದ್ರೂ ನೀವು ಇಲ್ಲೇ ಇರಿ, ಹಿಮಾಲಯಕ್ಕೆ ಹೋಗಿ ಅದು ಇದ್ದೇ ಇರುತ್ತೆ, ಚಿಂತೆ ಅನ್ನೋದು ಇರುತ್ತೆ. ಆದರೆ ನಾವು ಇರೋ ಜಾಗದಲ್ಲೇ ನಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಂಡ್ರೆ ನಾವೇನು ಹಿಮಾಲಯಕ್ಕೆ ಹೋಗಿ ಇರೋ ಅಂಥದ್ದು ಏನಿಲ್ಲ, ಅಥವಾ ಕಾವಿ ತೊಟ್ಕೊಂಡು ಎಲ್ಲ ಬಿಟ್ಟು ಇರೋ ಜಾಗದಲ್ಲೇ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬೇಕು, ಒತ್ತಡ ನಿವಾರಣೆನ ಮಾಡ್ಕೋಬೇಕು. ಹಾಗಾಗಿ ಅದಕ್ಕೆ ಆದ ಕೆಲವೊಂದು ಟಿಪ್ಸ್ ಇದೆ.
ಒತ್ತಡ ಅನ್ನೋದು ಕೆಟ್ಟ ಶಬ್ದ ಅಲ್ಲ, ಅದು ಫಸ್ಟ್ ಅರ್ಥ ಮಾಡ್ಕೊಳ್ಳಿ.
ಹೌದು,
ಒತ್ತಡ ಪ್ರತಿಯೊಬ್ಬ ವ್ಯಕ್ತಿಗೂ ಬೇಕು. ಬಟ್ ಆ ಒತ್ತಡದಿಂದ ಹೊರಗಡೆ ಬರೋದು ಹೇಗೆ, ಅದನ್ನು ಮುಗಿಸೋದು ಹೇಗೆ ಅನ್ನೋದ್ರ ಬಗ್ಗೆ, ಅದನ್ನು ಮ್ಯಾನೇಜ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ನಿಮಗೆ ಗೊತ್ತಿರಬೇಕು ಅನ್ನೋದು ಪ್ರಶ್ನೆ. ಎರಡನೇದು, ನಾನು ಮುಂಚೆ ಒಂದ್ಸಲ ಹೇಳಿದ್ದೆ, ಒಂದು ಭಾಳ ಬ್ಯೂಟಿಫುಲ್ ಎಕ್ಸಾಂಪಲ್ ಮೇಡಮ್ ಅದು. ನನಗೆ ಅದನ್ನು ಇನ್ನೊಂದ್ಸಲ ಹೇಳ್ಬೇಕನ್ಸುತ್ತೆ. ಅಂದರೆ ಈಗ ಒಂದು ಗಿಟಾರ್ ಅಥವಾ ನೀವು ತಂಬೂರಿ ಅಥವಾ ತಗೊಂಡ್ರೆ ಆ ತಂತಿಗಳನ್ನ ಬಿಗಿಯಾಗಿ ಕಟ್ಟಿರ್ತಾರೆ. ಆ ತಂತಿಗೆ ಯಾವಾಗಲೂ ಅನ್ನಿಸ್ತಾ ಇರ್ತಂತೆ, ಯಾಕೆ ನಂಗೆ ಇಷ್ಟು ಕಟ್ಟಿದ್ದಾರೆ ಇವರು, ಯಾಕೆ ನಾನು ಯಾವಾಗಲೂ ಈ stress, ಈ ಒಂದು ಬಿಗಿತ ನನಗೆ ಅಂಥೇಳಿ ಅದು ತನ್ನಂತ ಬಿಚ್ಕೊಳ್ಳುತ್ತಂತದು, ಅದು ಬೇಡ ಅಂಥೇಳಿ. ಆಮೇಲೆ ಅದನ್ನ ಯಾರಾದರೂ ಹಿಂಗೆ ನುಡ್ಸಕ್ಕೆ ಹೋದ್ರೆ ಅದರಲ್ಲಿ ಸೌಂಡೇ ಬರಲ್ಲ.
ಬರಲ್ಲ. ಹೌದು,
ನೋಡಿ, ಆ ಒಂದು stress ಇದೆಯಲ್ಲ, ಆ ಸ್ಟ್ರೆಸ್ಸಿಂದನೇ ಸಂಗೀತ ಬರ್ತಾ ಇರೋದು.
ಖಂಡಿತ.
ಏನು ಬ್ಯೂಟಿಫುಲ್ ಎಕ್ಸಾಂಪಲ್ ಅಲ್ವಾ?
ಹೌದು ಹೌದು,
ಅಂದ್ರೆ ನಮಗೆ ಫ್ರೀಡಮ್ ಬೇಕು, ಬಟ್ ಆ ಫ್ರೀಡಮ್ ಒಳಗಡೆ ನಮಗೊಂದು stress ನಾವು ಕ್ರಿಯೇಟ್ ಮಾಡ್ಕೊಳ್ಬೇಕಾಗತ್ತೆ, ಒಂದು ಡಿಸಿಪ್ಲಿನ್ ಕ್ರಿಯೇಟ್ ಮಾಡ್ಕೊಳ್ಬೇಕಾಗತ್ತೆ.
ಮಾಡಬೇಕು. ಹೌದು ಹೌದು,
ಆವಾಗಲೇ ಕೆಲಸ ಮಾಡಕ್ ಸಾಧ್ಯ ಆಗುತ್ತೆ. ಓ, ನಮ್ಮದೇ ಆಫೀಸು, ನಮ್ಗೆ ಯಾರು ಕೇಳಲ್ಲ, ಅಥವಾ ನಮ್ಮದೇ ಬಿಸ್ನೆಸ್ಸು, ಅಥವಾ ಏನೋ ಈ ಥರ ಅನ್ಕೊಂಡ್ಬಿಟ್ರೆ
ಬಿಸ್ನೆಸ್ಸು ಫ್ಲಾಪ್ ಆಗಿಬಿಡುತ್ತೆ.
ಎಲ್ಲ ಫ್ಲಾಪ್ ಆಗ್ಬಿಡುತ್ತೆ.
ಹೌದು
ಸೊ ಅಥವಾ ನನ್ನ ಬಾಡಿ ನಾನು ಹೆಂಗೆ ಬೇಕೋ ಹಂಗಿರ್ತೀನಿ ಅನ್ನೋಕ್ಕೂ ಆಗಲ್ಲ.
ಹೌದು ಹೌದು
ನಿಮ್ಮ ಬಾಡಿಗೂ ಕೂಡ ನೀವು stress ಕೊಡಬೇಕು, ನೀವು ವ್ಯಾಯಾಮ ಕೊಡಬೇಕು, ನೀವು ಮೆಡಿಟೇಷನ್ ಮಾಡಬೇಕು, ನೀವು ಊಟ ಕೊಡಬೇಕು, ಅದಕ್ಕೆಲ್ಲ ಕೊಡಬೇಕಾಗುತ್ತೆ.
ಹೌದು ಹೌದು,
ಸೊ ಇದು ಒಂದು ಫಸ್ಟ್ ಅರ್ಥ ಮಾಡ್ಕೊಳ್ಬೇಕಾಗಿತ್ತು. ಆದರೆ ಇದು ಮೀರಿ ಕೆಲವೊಂದ್ಸಲ ಕ್ರಾನಿಕ್ stress ಅಂದರೆ ಅನಾರೋಗ್ಯಕರವಾದ stress ಅಂತ ಇಲ್ವಾ, ಅದು ಆದರೆ ಅದನ್ನ ಗುರುತಿಸೋದು ಹೇಗೆ ಮತ್ತು ಅದರಿಂದ ಹೊರಗಡೆ ಬರೋದು ಹೇಗೆ ಮೇಡಮ್?
stress ಆದಾಗ ಹೌದು ಹೌದು. ಈಗ ನಾನು ಅಕ್ಯೂಟ್ ಹೇಳಿದೆ ಅಂದರೆ ಶಾರ್ಟ್ ಪೀರಿಯಡ್ ಬರುತ್ತೆ ಹೋಗುತ್ತೆ, ಅದೇನು ತೊಂದರೆ ಇಲ್ಲ. ಕಾರ್ಟಿಸಾಲ್ ರಿಲೀಸ್ ಆಗುತ್ತೆ. ಕಾರ್ಟಿಸಾಲ್ ಈಗ stress ಆದಾಗ ಏನಾಗುತ್ತೆ ಮುಖ್ಯವಾಗಿದ್ದರೆ ಹೈಪೋಥಾಲಮಸ್ ಪಿಟ್ಯುಟರಿ ಆಕ್ಸಿಸ್ ಅಂತ ಇದೆ, HPA Axis ಅಂತ.
ಓಕೆ.
ಈಗ ಯಾವುದೋ ಒಂದು ಸ್ಟ್ರೆಸ್ಸರ್ ಅಂದರೆ ಅದು ಯಾವ್ದು ಬೇಕಾದ್ರೂ ಸ್ಟ್ರೆಸ್ಸರ್ ಆಗ್ಬೋದು. ಅಂದರೆ ಒತ್ತಡ ಕಾರಕನ ಸ್ಟ್ರೆಸ್ಸರ್ಸ್ ಅಂತ ಅಂತೀವಿ. ಅದು ನಮ್ಮ ಜಾಬ್ ಆಗ್ಬೋದು, ದುಡ್ಡಾಗ್ಬೋದು, ಏನೋ ಒಂದು. ಅದು ಏನಾದರೂ ಅದನ್ನು ನೋಡಿದಾಗ ಅದಿದ್ದಾಗ ನಮ್ಗೆ ಏನಾಗುತ್ತೆ ಅಂದರೆ ಹೈಪೋಥಲಾಮಸ್ಸು ಆ್ಯಕ್ಟಿವೇಟ್ ಆಗುತ್ತೆ. ಹೈಪೋಥಾಲಮಸ್ಸು ಅದ ನಂತರದಲ್ಲಿ ಅದು ಹಾರ್ಮೋನ್ನ ಬಿಡುಗಡೆ ಮಾಡಿ ಪಿಟ್ಯೂಟರಿನ ಆ್ಯಕ್ಟಿವೇಟ್ ಮಾಡುತ್ತೆ. ಪಿಟ್ಯೂಟರಿ ACTHನ ಬಿಡುಗಡೆ ಮಾಡಿ ಅಡ್ರಿನಲ್ ಗ್ಲ್ಯಾಂಡನ್ನ ಆ್ಯಕ್ಟಿವೇಟ್ ಮಾಡುತ್ತೆ. ಅಡ್ರಿನಲ್ ಗ್ಲ್ಯಾಂಡ್ ಕಾರ್ಟಿಸಾಲ್ ರಿಲೀಸ್ ಮಾಡುತ್ತೆ. So cortisol stress hormone. Cortisol ಬಿಡುಗಡೆ ಆದಾಗ ಏನಾಗುತ್ತೆ ಅಂದರೆ ನಮ್ಮ ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ, ರಕ್ತದಲ್ಲಿ ಸಕ್ಕರೆಯ ಪ್ರಮಾಣ ಜಾಸ್ತಿ ಆಗುತ್ತೆ, ಆಮೇಲೆ ನರಗ ಅಂದರೆ ಮಸಲ್ಸ್ ಎಲ್ಲ ಬಿಗಿತಾ ಬರುತ್ತೆ. ಅಂದರೆ ಅದೇನಂದರೆ ಆ ಒಂದು ಮೂಮೆಂಟಿಂದ ಓಡಬೇಕು ನೀನು. ಈ stress ಅನ್ನೋದಿದೆಯಲ್ಲ, ಸರ್ವೈವಲ್ ಮೆಕ್ಯಾನಿಸಮು, ಇದು ಏನಕ್ಕೆ ಆಗ್ತಾ ಇತ್ತು ಅಂತಂದರೆ ಹಿಂದೆ ಮನುಷ್ಯನ ಒಂದು ವಿಕಾಸದ ಹಂತದಲ್ಲಿ ಅವನು ಯಾವುದೋ ಹುಲಿ, ಸಿಂಹ ಅದನ್ನು ಎನ್ಕೌಂಟರ್ ಮಾಡಿದಾಗ ಎರಡೇ ಆಪ್ಷನ್ ಇದ್ದಿದ್ದವನು, ಒಂದು ಓಡಬೇಕು, ಇನ್ನೊಂದು ಫೈಟ್ ಮಾಡಬೇಕು. ಇವಕ್ಕೆಲ್ಲ ಈಗ ನಾನು ಕೂತ್ಕೊಂಡು ಫೈಟ್ ಮಾಡ್ತೀನಿ ಸಿಂಹ ಜೊತೆ ಅಂದರೆ ಆಗಲ್ಲ, ಅದಕ್ಕೆ ಬಾಡಿ ರೆಡಿ ಆಗಬೇಕು. ಒಂಥರ ನೀವು ಮೂವಿಗಳಲ್ಲೆಲ್ಲ ನೋಡಿದ್ದೀರಲ್ಲ, ಹೀರೋಗೆ ಯಾವಾಗ ಒಂದು ರೋಷ ಬರುತ್ತೆ ಅಂದರೆ ಅವನ ತಾಯಿಗೋ ಹೆಂಡ್ತಿಗೋ ಹೊಡಿತಾರೆ, ಅಲ್ಲಿವರೆಗೂ ಬಿದ್ದಿರ್ತಾನವನು.
ಯಾ ಯಾ
ಆಗ ರೋಷ ಅಂದರೆ ನಮ್ಮ ಬಾಡಿ ಪ್ರಿಪೇರ್ ಆಗಬೇಕದು. ಆ ಥರ ಅದನ್ನ ನೋಡಿದಾಗ ಏನಾಗೋದು, ಇದೆಲ್ಲ ಬಾಡಿಲಿ ಚೇಂಜಸ್ ಆಗೋದು. ಸೊ ಏನಾಗೋದು, ನಾನು ಓಡಬೇಕಿತ್ತು ಅಥವಾ ಫೈಟ್ ಮಾಡಬೇಕಿತ್ತು, ಅದಕ್ಕೆ ಇದೆಲ್ಲ ಬದಲಾವಣೆಗಳು ಆಗ್ತಾ ಇದ್ದಿದ್ದು. ಈಗೇನಾಗಿದೆ, ನಮಗೆ ಸರ್ವೈವಲ್ ಥ್ರೆಟ್ ಇಲ್ಲ. ನಮಗೆ ಥ್ರೆಟ್ ಇರೋದು ಕೆರಿಯರ್ ಬಗ್ಗೆ, ಆಮೇಲೆ ಸೋಷಿಯಲ್ ಸ್ಟೇಟಸ್ ಬಗ್ಗೆ, ಈ ಆ ಥರದ್ದು ಸೋಷಿಯಲ್ ಮೀಡಿಯಾಗಳು ಬೇರೆ ಬೇರೆ ಥರದ್ದು. ಅಂದರೆ ನಮ್ಮ ಜೀವಕ್ಕೆ ಅಪಾಯ ತರುವಂಥ ಸ್ಟ್ರೆಸರ್ಸ್ ಅಲ್ಲ ಇದು.
ಜೀವಕ್ಕೆ ಅಪಾಯ ತರಲ್ಲ, ಜೀವನಕ್ಕೆ ಅಪಾಯ ತರುವಂತಹ ಸ್ಟ್ರೆಸರ್ಗಳು ಆಗಿದೆ. ಹಾಗಾಗಿ ಇದೇನಾಗುತ್ತೆ ಅಂದರೆ ಕಂಟಿನ್ಯೂಸ್ಸು. ಈಗ ಫೈನಾನ್ಷಿಯಲ್ ಕಮಿಟ್ಮೆಂಟ್ ಅಂತ ಅಂತೀವಿ. ಈಗ ಎಷ್ಟೋ ಲೋನ್ ತಗೊಂಡು ಮಾಡಿದ್ದಾರೆ, ಅದು ಒಂದು ದಿನಕ್ಕೆ ತೀರಲ್ಲ ನಿಮಗೆ, ಅದಕ್ಕೊಂದು 2-3 ವರ್ಷ ಬೇಕು. ಪ್ರತಿದಿನ ನಾನು ಇಷ್ಟೊಂದು ಲೋನ್ ಇದೆ ನನಗೆ, ನಾನು ಹೆಂಗೆ ತೀರ್ಸೋದು ಅಂತಂದರೆ it's a stress ಅದು.
Yes,
ಅದೇ ಥರ ಮನೇಲಿ ಯಾರೋ ತಂದೆ ತಾಯಿಗೆ ತುಂಬ ಹುಷಾರಿಲ್ಲ, ಕ್ಯಾನ್ಸರು, ನಿಮಗೆ ಬಿಡಂಗೂ ಇಲ್ಲ, ಏನು ಮಾಡೋಂಗಿಲ್ಲ. ಸೊ ನೀವೇನು ಮಾಡ್ತೀರಾ, ಟ್ರೀಟ್ಮೆಂಟು ಅದೊಂದು 2 ವರ್ಷ 3 ವರ್ಷ ಆಗುತ್ತೆ. ಸೊ ಅಲ್ಲಿವರೆಗೂ ಅದು ಮನೆಯವ್ರಿಗೆಲ್ಲ stress, ಅದು financial, time, energy. So parents ಅವ್ರನ್ನ ನಾವು ಕಾಪಾಡ್ಕೋಬೇಕು, ಎಮೋಷ್ನಲ್ ಇರುತ್ತೆ.
emotional.
ಸೊ ಇಂಥ ಪ್ರೊಲಾಂಗ್ಡ್ ಆದಾಗ ಏನಾಗುತ್ತೆ ಅಂದರೆ ನಮ್ಮ ದೇಹದ ಮೇಲೆ ಎಲ್ಲ ಆರ್ಗನ್ ಮೇಲೂ ಪರಿಣಾಮ ಬೀರುತ್ತೆ. ಡಯಾಬಿಟಿಕ್ ಆಗ್ತೀವಿ, ಯಾಕೆಂದರೆ ಶುಗರ್ ಲೆವೆಲ್ ಜಾಸ್ತಿ ಆಗ್ತಾ ಬರುತ್ತಲ್ಲ, ಡಯಾಬಿಟಿಕ್ ಆಗ್ತೀವಿ, ಹೈಪರ್ ಟೆನ್ಷನ್, BP ಬಂದ್ಬಿಡುತ್ತೆ. BP ಆದಾಗ ನಮ್ಮ ಹೃದಯದ ಮೇಲೆ ಅದು stress ಕ್ರಿಯೇಟ್ ಮಾಡಿಬಿಟ್ಟು ಒತ್ತಡ ಉಂಟಾಗಿ ಹೃದಯಕ್ಕೆ ಸಂಬಂಧಿಸಿದಂಥ ಕಾಯಿಲೆಗಳು ಇದೆಲ್ಲ ಆದಾಗ ಹಾರ್ಮೋನ್ ವೇರಿಯೇಷನ್ ಜಾಸ್ತಿ ಆಗ್ಬಿಡುತ್ತೆ. ಸೊ ಸರಿಯಾಗಿ ಅವ್ರಿಗೆ ಪೀರಿಯಡ್ಸ್ ಆಗಲ್ಲ, ಅಂದರೆ ಓವ್ಯುಲೇಷನ್ ಆಗಲ್ಲ. ಆಮೇಲೆ ಪುರುಷರಿಗೆ ವೀರ್ಯಾಣು ಉತ್ಪಾದನೆ ಆಗಲ್ಲ. ಮತ್ತು ಮಕ್ಳಿಗೂ ಅಷ್ಟೇ, ಅವ್ರಿಗೆ ಆ್ಯನ್ಓವ್ಯುಲೇಟರಿ ಕಂಡೀಷನ್ ಅಂತೀವಿ. ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ stress ಜಾಸ್ತಿ ಆದರೆ ಅವ್ರಿಗೆ ಓವ್ಯುಲೇಷನ್ನೇ ಆಗೋದಿಲ್ಲ, ಅಂಡಾಣು ಬಿಡುಗಡೆನೇ ಆಗೋದಿಲ್ಲ. ಹಾಗಾಗಿ ಈ ಒತ್ತಡದಿಂದ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ ಯಾವ ಮಟ್ಟದಲ್ಲಿ ಅಂತಂದರೆ ಮೈಗ್ರೇನ್ ಆಗ್ಬೋದು, ಬಾಯಲ್ಲಿ ಹುಣ್ಣು ಆಗ್ಬೋದು, ಆಸ್ತಮಾ ಎಗ್ರಿವೇಟ್ ಆಗ್ಬೋದು, ಬಾಡಿ ಪೇಯ್ನ್ ಬರ್ಬೋದು, ತುಂಬ ಸುಸ್ತು, ಡ್ರೈನ್ ಔಟ್, ನಿಮಗೆ ಎಲ್ಲ ತಿಂದಿರ್ತೀರ, ಚೆನ್ನಾಗೇ ಇರ್ತೀರಾ, ಬಟ್ ಎನರ್ಜಿನೇ ಇಲ್ಲ, ಝೀರೋ ಎನರ್ಜಿ. ಆಮೇಲೆ ನನ್ನ ಕೈಲಿ ಆಗಲ್ಲ ಅನ್ನೋ ನೆಗೆಟಿವ್ ಆ್ಯಟಿಟ್ಯೂಡು, ಈ ಥರದ್ದು ಎಲ್ಲದೂ ಟೋಟಲು ಓವರಾಲು ನಮ್ಮ ಬಾಡಿನ ಹಾಳು ಮಾಡೋಂಥದ್ದು ಈ stress. ಸೊ ಇದನ್ನು ಎಲ್ಲರಿಗೂ ಇರುತ್ತಿದ್ದು stress. ನಾನು ಹೇಳಿದೆ, ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ಜೀವಿ ಅಂತ ಅದು ಭೂಮಿ ಮೇಲಿದೆ ಅಂದರೆ stress ಇರುತ್ತೆ.
Okay
but ಅದನ್ನು ನಾವು ಹೇಗೆ ನಿಭಾಯಿಸಬೇಕು ಅನ್ನೋದನ್ನು ನಾವು ತಿಳ್ಕೊಂಡಿರ್ಬೇಕು.
okay
ಆವಾಗ ಅದನ್ನು ನಾವು ತುಂಬ ಚೆನ್ನಾಗಿ ಅದ್ಭುತವಾಗಿ ಅದನ್ನ ಒಂದು ಮ್ಯಾನೇಜ್ ಮಾಡ್ತಾ ಬರ್ಬೋದು, ನಿರ್ವಹಣೆ ಮಾಡ್ತಾ ಬರ್ಬೋದು.
ಓಕೆ, ಹೇಗೆ madam, what is the process?
Sir, ಇಲ್ಲಿ ಒಂದು ಬ್ಯೂಟಿಫುಲ್ ಮಂತ್ರ ಇದೆ. ಮಂತ್ರ ಅಂದರೆ ಬೇರೆ ಮಂತ್ರ ಅಂತ ಅನ್ಕೋಬೇಡಿ, ಏಕೆಂದರೆ ಭಾಳಷ್ಟು ಜನಕ್ಕೆ ಕನ್ಫ್ಯೂಷನ್ ಆಗಿಬಿಡುತ್ತೆ, ಈ ಮೇಡಮ್ ಏನೋ ಹೇಳ್ತಾ ಇದ್ದಾರೆ ಅಂತ. ಮಂತ್ರ ಅಂದರೆ ನನ್ನ ಇದರಲ್ಲಿ ಮೂವರ್ಸ್ ಅಂತ, ಇದು ನ್ಯೂರೋ ಸೈಂಟಿಸ್ಟ್ಗಳು ಡೆವಲಪ್ ಮಾಡಿರೋಂಥದ್ದು. ಮೂವರ್ಸ್, MOVERS ಅಂತ ಭಾಳಷ್ಟು ರಿಸರ್ಚ್ ಮಾಡಿದ್ದಾರೆ ಇದ್ರ ಮೇಲೆ, ಮಾಡಿ ಕೊಟ್ಟಿರೋ ಅಂತ ಇದು ಮೂವರ್ಸ್ ಅಂತಂದರೆ M stands for meditation ಅಂತ.
Okay
meditation ಅಂತಂದರೆ ನೀವು ಎಲ್ಲೋ ಹೋಗ್ಬೇಕಾಗಿಲ್ಲ, ನೀವು ಕೂತಿದ್ದ ಜಾಗದಲ್ಲಿ ಈಗ ನಮ್ಮಲ್ಲಿ ಬೀಟಾ ವೇವ್ಸು ಓಡ್ತಾ ಇದೆ, ನೀವು ಕೇಳ್ತಾ ಇದ್ದೀರಾ, ನಾನು ಮಾತಾಡ್ತಾ ಇದ್ದೀನಿ. ಇದು ನಿಲ್ಲಿಸಿ ಒಂದೇ ಒಂದು ಮಿನಿಟ್ ನಾನು ಸುಮ್ಮನೆ ಕೂತ್ರೆ ಆಲ್ಫಾಗಿ ಬರ್ತೀನಿ. ಹಾಗಾಗಿ ಪ್ರತಿದಿನ ನಾವು ಕೆಲಸದ 30-30 ನಿಮಿಷದ ಮಧ್ಯ ಒಂದ್ಸಲ ಆಲ್ಫಾಗಿ ಬರಬೇಕು. ಎವ್ರಿ 30 ಮಿನಿಟ್ಸ್ ಆದಮೇಲೆ 1 ಮಿನಿಟ್ ಆಲ್ಫಾ, ಬೀಟಾದಿಂದ ಆಲ್ಫಾಗೆ ಬರಲೇಬೇಕು ನಾವು. It is a mandatory. ಆವಾಗ ಏನಾಗುತ್ತೆ ಅಂದರೆ ನಮ್ಮಲ್ಲಿ ಒತ್ತಡ ಬರೋದಿಲ್ಲ.
okay
so meditation ಮಾಡಿದಾಗ ಏನಾಗುತ್ತೆ, ಈಗ ನಮಗೆ ಬೀಟಾ ವೇವ್ಸ್ ಇರುತ್ತಲ್ಲ, ಅದು ಆಲ್ಫಾಗೆ ಬರುತ್ತೆ.
ಯಾವ ಥರ ನಾವು ಮೆಡಿಟೇಷನ್ ಅಂತಂದರೆ, ಅದರಲ್ಲಿ ವಿಪಾಸನಾ ಮೆಡಿಟೇಷನ್ ಅಂತ ನೀವು ಕೇಳಿರ್ಬೋದು. ಅದ್ಭುತವಾಗಿ ಅದು ಕೆಲಸ ಮಾಡುತ್ತೆ. ಇದು ನಮ್ಮ ಸೈಕಿಯಾಟ್ರಿಸ್ಟ್ ಒಬ್ರು ಇದ್ದಾರೆ, ಶಿವಾನಂದ್ ಮನೋಹರ್ ಅಂತ. ಅವ್ರು ಎಲ್ಲರಿಗೂ ಅದನ್ನ ಹೇಳ್ತಾರೆ, ನೀವು ಅದನ್ನು ದಿನ ಒಂದು ಮಾಡಿ ಎಷ್ಟು ಅದ್ಭುತವಾಗಿರ್ತೀರಾ ಅಂತ. ಸರ್, ನಾವು ಡಾಕ್ಟ್ರ್ ಹತ್ರ ಹಾಸ್ಪಿಟಲ್ಲು ನಾವು ಕರೆಕ್ಟಾಗಿ ಇದನ್ನೆಲ್ಲ ತಿಳ್ಕೊಂಡ್ರೆ ಎಲ್ಲ ಹಾಸ್ಪಿಟಲ್ಲು ಕ್ಲೋಸ್ ಆಗಿಬಿಡುತ್ತೆ, ಕಂಪ್ಲೀಟ್ ಶಟ್ಡೌನ್ ಆಗುತ್ತೆ.
ಎಸ್ ಎಸ್
ಬಟ್ ಗೊತ್ತಿರಬೇಕು ನಮಗೆ ಯಾವ ಥರ ನಾವು ಅದನ್ನು ಅಳವಡಿಸ್ಕೋಬೇಕು ಅಂತ. ಅದು ಯಾವ ಥರ ಮೆಡಿಟೇಷನ್ ಅಂತ ಅಂದರೆ, ಮೆಡಿಟೇಷನ್ ಏನಂದರೆ ನಮ್ಮ ದೇಹದ ಬಗ್ಗೆ ನಾವು ಗಮನ ಕೊಡೋದು ಅಷ್ಟೇ. ಈಗ ಅದು ಯಾವ ಥರ ಮೆಡಿಟೇಷನ್ ಅಂದರೆ, ನಮ್ಮ ದೇಹವನ್ನು ನಾವು ಅವಲೋಕನ ಮಾಡ್ಕೊಳ್ಳೋದು. ಅದನ್ನು ನಾವು ಹೇಳ್ತಾರಲ್ಲ, ಈಗ ಶವಾಸನ ಹಾಕಿ ನಿಮ್ಮ ಹೆಬ್ಬೆರಳನ್ನ ಗಮನಿಸಿ, ತೋರು ಬೆರಳನ್ನು ಗಮನಿಸಿ, ಪಾದವನ್ನು, ಅಂದರೆ ನಮ್ಮ ದೇಹದಲ್ಲಿರುವ ಆರ್ಗನ್ಸ್ಗಳನ್ನು ಜೊತೆ ಒಂದೊಂದನ್ನೇ ನಾವು ಅಬ್ಸರ್ವ್ ಮಾಡ್ತಾ ಬರಬೇಕು. ಆ ಹೃದಯ, ಶ್ವಾಸಕೋಶ, ಮೆದುಳು, ಈ ಥರ ಅಂದರೆ ನಮ್ಮ ದೇಹನ ಅಬ್ಸರ್ವ್ ಮಾಡ್ತಾ ಬರಬೇಕು. ಆಮೇಲೆ ನಾವು ಬೆಳಗ್ಗೆ ಹೇಳ್ತೀವಲ್ಲ, ಅದಕ್ಕೆ ಸಾಮಾನ್ಯವಾಗಿ ಅಲಾರಾಮ್ ಇಟ್ಕೋಬಾರ್ದು. ನಾವು ಬೆಳಗಿನ ಹೊತ್ತು ಹೇಳ್ತೀವಲ್ಲ, ಅದೊಂದು ಕೆಟ್ಟ ಅಭ್ಯಾಸ ನಮಗೆ. ಏನಂತಂದರೆ, ನಾವು ಹೇಳೋದು 6 ಗಂಟೆ, ಅಲಾರಾಮು 4 ಗಂಟೆ, ಪ್ರತಿದಿನ 4 ಗಂಟೆಗೆ ಹೊಡ್ಕೊಳ್ಳುತ್ತೆ, ಅದನ್ನು ಆಫ್ ಮಾಡಿಬಿಟ್ಟು ಪುನಃ ಮಲ್ಕೊಂತೀವಿ. ಇದು ಸಾಮಾನ್ಯ, ಎಲ್ಲ ಮಾಡ್ತೀವಿ. ನಾನು ಎಷ್ಟೋ ಸಲ ಮಾಡಿದ್ದೀನಿ, ಇದಕ್ಕೆ ಯಾರೂ ಹೊರತಲ್ಲ. ಅವಾಗೇನಾಗುತ್ತೆ, ಅಲಾರಾಮ್ ನಮ್ಮ ದೇಹನೇ ಒಂದು ಅಲಾರಾಮ್ ಇದ್ದಂಗೆ, ಜೈವಿಕ ಗಡಿಯಾರ ಅಂತ. ನೀವು ಸ್ಟ್ರಾಂಗಾಗಿ ಮಲ್ಕೋಬೇಕಾದ್ರೆ, ನಾನು ನಾಳೆ 4 ಗಂಟೆಗೆ ಏಳಬೇಕು ಅಂದರೆ ನಿಮ್ಗೆ 4 ಗಂಟೆಗೆ ಎಚ್ಚರ ಆಗುತ್ತದು, ಬಾಡಿ ಕೊಡುತ್ತೆ ಸಿಗ್ನಲ್ಲು.
ಹೌದು,
ನಾವೇನು ಮಾಡ್ತೀವಿ, ಅಲಾರಾಮ್ ಇಟ್ಕೊಂಡು ಅದು ಸಡನ್ನಾಗಿ ಇದಾಗುತ್ತೆ, ಅಲಾರಾಮ್ ಜೋರು ಸೌಂಡ್ ಮಾಡ್ತಾ ಇರುತ್ತೆ. ನಾವು ನಿದ್ದೆ ಮಾಡಬೇಕಾದ್ರೆ ಡೆಲ್ಟಾದಲ್ಲಿರ್ತೀವಿ. ಡೆಲ್ಟಾ ಟು ಬೀಟಾ ಶಿಫ್ಟ್ ಆಗುತ್ತಲ್ಲ, ಸಡನ್ನಾಗಿ ಕೆಲವ್ರಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅವಾಗ. ಅದಕ್ಕೆ ಹೇಳ್ತಾರೆ, ಈಗ ಕೆಲವರಿಗೆ ಪ್ರಾಸ್ಟೇಟ್ ಪ್ರಾಬ್ಲಮ್ ಎಲ್ಲ ಇರುತ್ತೆ. ಅವಾಗೇನಾಗುತ್ತೆ, ಅವರು ಮಧ್ಯ ಮಧ್ಯ ರಾತ್ರಿ 2 ಸಲ 3 ಸಲ ಯೂರಿನ್ ಪಾಸ್ ಮಾಡೋಕ್ಕೆ ಹೋಗಬೇಕು. ನೀವು ಯೂರಿನ್ ಪಾಸ್ ಮಾಡೋಕ್ಕೆ ಹೋಗ್ಬೇಕಾದ್ರೂ ಮಲಗಿದಾಗ ಫಸ್ಟು ದೇಹದ ಬಗ್ಗೆ ಗಮನ ಕೊಡಿ. ಸಡನ್ನಾಗಿ ಕಣ್ಣು ಮುಚ್ಕೊಂಡು ಎದ್ದೋಗಿ ಇದು ಮಾಡಬೇಡಿ, ಫಸ್ಟು ಗಮನ ಕೊಡಿ.
ಎಕ್ಸಾಕ್ಟ್ಲಿ.
ಆಮೇಲೆ ನಿಧಾನಕ್ಕೆ ಕಾಲು ಇಟ್ಕೊಂಡು ಒಂದು ಅರಿವಿಗೆ ತಂದ್ಕೊಳ್ಳಿ, ದೇಹದ ಬಗ್ಗೆ ಅರಿವು ತಂದ್ಕೊಳ್ಳಿ. ಏನಕ್ಕೆ ಅಂತಂದರೆ, ನಾವು ಡೆಲ್ಟಾದಿಂದ ಸಡನ್ನಾಗಿ ಬೀಟಾ ಬಂದಾಗ ನಮ್ಮದು ಪೇಸ್ ಮೇಕರ್ ಎಲ್ಲ ಇದೆ ಹಾರ್ಟಲ್ಲಿ, ಅದು ಎಲೆಕ್ಟ್ರಿಕ್ ಸ್ಟಿಮ್ಯುಲೇಷನ್ ಎಲ್ಲ ಕೊಡೋ ಅಂಥದ್ದು. ಏನಾಗುತ್ತೆ ಗೊತ್ತಿಲ್ಲ, ಸಡನ್ ಹಾರ್ಟ್ ಅಟ್ಯಾಕ್ ಆಗಿಬಿಡುತ್ತೆ ಅವಾಗ. ಹಾಗಾಗಿ ಅದಾಗಬಾರ್ದು ಅಂತಂದರೆ ನಾವು ಬೆಳಗ್ಗೆ ಏನು ಮಾಡಬೇಕು, ಅಲಾರಾಮ್ ಇಟ್ಕೋಬಾರ್ದು. Theta to delta to beta ಆಗಬಾರ್ದು. ಡೆಲ್ಟಾಯಿಂದ ಥೀಟಾಗೆ ಬಂದು, ಥೀಟಾಯಿಂದ ಆಲ್ಫಾಗೆ ಬಂದು, ಆಲ್ಫಾಯಿಂದ ಬೀಟಾಗೆ ಬರಬೇಕು. ಸೊ ನಮಗೆ ಎಚ್ಚರ ಆಯಿತು ಅಂದಿದ ತಕ್ಷಣ ಸಡನ್ನಾಗಿ ಹೇಳೋಕ್ಕಾಗಲ್ಲ, ಆಗಬಾರ್ದದು. ಈಗ ನಮಗೆ ಲೇಟ್ ಆಗಿಬಿಟ್ಟಿರುತ್ತೆ, ಸಡನ್ನಾಗಿ ಎದ್ದೇಳ್ತೀವಿ, ಆ ಕಡೆ ಈ ಕಡೆ ತಿರುಗೇ ನೋಡಲ್ಲ, ಹೆಂಗೋ ಎದ್ದೇಳ್ತೀವಿ, ಅವತ್ತಿನ ಇಡೀ ದಿನ ಹಾಳಾಗುತ್ತೆ. ಸೊ ಎಚ್ಚರ ಆಗಿದ ತಕ್ಷಣ ಏನು ಅಂದರೆ ಹಾಗೇನೆ ಮಲ್ಕೊಂಡು ದೇಹನೆಲ್ಲ ಗಮನಿಸ್ಕೊಂಡು ಹೊರಗಡೆ ಸೌಂಡ್ಗಳೇನು ಬರ್ತಾ ಇರುತ್ತೆ, ಪಕ್ಷಿದಾಗ್ಬೋದು, ಬೆಳಗ್ಗೆ ತುಂಬ ಚೆನ್ನಾಗಿರುತ್ತೆ, ನಿಮಗೆ ಏನೇನೋ ಸೌಂಡ್ಗಳು ಕೇಳಿಸ್ತೈತೆ, ದೂರದಲ್ಲಿ ಯಾವುದೋ ವೆಹಿಕಲ್ ಓಡಾಡೋದು ಕೇಳಿಸುತ್ತೆ, ಪಕ್ಷಿಗಳದ್ದು ಕೇಳುತ್ತೆ, ಗಾಳಿ, ಇದನ್ನೆಲ್ಲ ಅಬ್ಸರ್ವ್ ಮಾಡ್ಕೊಂಡು ಅವತ್ತಿನ ದಿನನ ವಿಜುವಲೈಸ್ ಮಾಡ್ತಾ ಬರ್ಬೇಕು ನೀವು. ಇವತ್ತಿನ ದಿನ ನಂದು ಏನಿದೆ ಪ್ರೋಗ್ರಾಮ್ ಅಂತ ಸುಮ್ಮನೆ ಹಾಗೇನೆ ಯೋಚನೆ ಮಾಡಿ, ಓ ಇವತ್ತು ನಾನು ಇಷ್ಟೊತ್ತಿಗೆ ರೆಡಿ ಆಗಬೇಕು, ಹಿಂಗೆ ಹೋಗಬೇಕು, ಇಂಥ ಪ್ರೋಗ್ರಾಮ್ ಇದೆ, ಹಿಂಗೆ ಬರ್ತಾರೆ, ಇದೆಲ್ಲ ಮಾಡೋಣ, ಇದನ್ನು ಮಾಡ್ಕೊಂಡು ಇದು this is also meditation.
ಇದು ವಿಪಾಸನ ಅಂತ ಅಂತಾರೆ. ಅದನ್ನು ಅದ್ಭುತವಾಗಿ ಮಾಡಿದ್ರೆ ಒಂದು ನಿಮಿಷ 2 ನಿಮಿಷ ಅಷ್ಟೇ, ಜಾಸ್ತಿ ಏನು ಬೇಡ ನಿಮಗೆ. 3-4 ನಿಮಿಷ ಮಾಡಿದ್ರೆ ಇಡೀ ದಿನ ಚೆನ್ನಾಗಿರ್ತೀರ ನೀವು.
Very nice.
So ಆಮೇಲೆ ನಮ್ಮ ಉಸಿರಿನ ಬಗ್ಗೆ ಒಂದು ಗಮನ, ಮೆಡಿಟೇಷನ್ನು ಬೇಕೇ ಬೇಕು. ಧ್ಯಾನ ಅಂದರೆ, ಧ್ಯಾನ ಅನ್ನೋದನ್ನು ಸೈಂಟಿಫಿಕ್ಕಾಗಿ ನೋಡಿದಾಗ ನಮ್ಮ ದೇಹದ ಬಗ್ಗೆ ಅರಿವುದು, ಅದಿನ್ನೇನಲ್ಲ, ಅದು ಧರ್ಮದ ಬಗ್ಗೆ ಅಲ್ಲ, ದೇಹದ ಬಗ್ಗೆ ಅರಿವು. ನನ್ನ ದೇಹವನ್ನು ನಾನು ಅವಲೋಕನ ಮಾಡ್ಕೊಳ್ಳೋದೇ ಧ್ಯಾನ. ಅದು ಕೂತ್ಕೊಂಡು ಮತ್ತು ಮೈಂಡ್ ಬಾಡಿನ ಅದು ಎರಡನ್ನೂ ಒಂದು ಸಮಸ್ಥಿತಿಗೆ ತಂದ್ಕೊಳ್ಳೋದು.
ಎಕ್ಸಾಕ್ಟ್ಲಿ, ಉಸಿರಿನ ಅರಿವು.
ಬಾಡಿ ಮತ್ತು ಮೈಂಡ್ ಎರಡು ಒಂದೇ ಲೈನಲ್ಲಿ ಇರೋ ಥರ ಸಮಸ್ಥಿತಿಗೆ ತಂದ್ಕೊಳ್ಳೋದು ಧ್ಯಾನ. ಮೆಡಿಟೇಷನ್ನು ಮಾಡಲೇಬೇಕು. ಅವರು ಎಂಥ ಬ್ಯುಸಿಯೆಸ್ಟ್ ಪರ್ಸನ್ ಆಗಿರಲಿ, 30 ನಿಮಿಷ ಒಂದೊಂದಕ್ಕೆ ನೀವು 5-5 ನಿಮಿಷ ಕೊಡಿ.
ಓಕೆ,
ಪ್ರತಿದಿನ 24 ಗಂಟೆಗಳಲ್ಲಿ 30 ಮಿನಿಟ್ಸು ಕೊಡ್ಬೋದು, ಪ್ರತಿಯೊಬ್ಬರಿಗೂ ಕೊಡ್ಬೋದು. ಫಸ್ಟ್ ಮೆಡಿಟೇಷನ್ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಮೆಡಿಟೇಷನ್ಗೆ 5 ನಿಮಿಷ, ನಾನು ಹೇಳ್ತಿರೋದು 5 ನಿಮಿಷ ಕೊಡಿ. ನೀವು ಎಷ್ಟೇ ಬ್ಯುಸಿಯಾಗಿ, ಕೆಲವರು ತುಂಬ ನೆವಗಳು ಹೇಳ್ತಾರೆ, ಮಾಡೋಕ್ಕೆ ಇಷ್ಟ ಇರೋದಿಲ್ಲ, ಅಯ್ಯೋ ನನಗೆ ಟೈಮ್ ಇಲ್ಲ, ಅಯ್ಯೋ ನನ್ನ ಕೈಲೆಲ್ಲ ಆಗುತ್ತೆ, ನಾನು ತುಂಬ ಬ್ಯುಸಿ. ಆಯಿತು, ಫೈನಲಿ ನೀವು ಡಾಕ್ಟ್ರ್ ಹತ್ರ ಹೋಗ್ಬಾರ್ದು ಅಂತ ನಿಮ್ಗೇನಾದ್ರು ಆಸೆ ಇದ್ದರೆ ನೀವು ಇದನ್ನ ಮಾಡಲೇಬೇಕು. ಇಲ್ಲ ಅಂತಂದರೆ ನೀವು ಡಾಕ್ಟ್ರನ್ನ ಹೋಗಲೇಬೇಕಾಗುತ್ತೆ, one or other problem.
yes, very true.
Next ಇರೋದು ಓನ್ ಅದು ಆಕ್ಸಿಜನೇಷನ್ ಅಂತ ಅಂತೀವಿ.
Oxygenation.
Oxygenation M movers meditation, ದೇಹ ಮತ್ತು ಮೈಂಡ್ ಎರಡನ್ನೂ ನಾವು ಅಬ್ಸರ್ವ್ ಮಾಡಬಾರದು, ಮೈಂಡ್ಫುಲ್ನೆಸ್ ಎರಡು, ಆಕ್ಸಿಜನೇಷನ್. ಇಲ್ಲಿ ಎರಡನ್ನ ನೋಡ್ಬೋದು. ಆಕ್ಸಿಜನೇಷನ್ ಅಂದರೆ ಬ್ರೀದಿಂಗ್. ನಾನು ಹಿಂದಿನ ವಿಡಿಯೋಗಳಲ್ಲೂ ಸಹ ಹೇಳಿದ್ದೀನಿ ನಿಮಗೆ, ಡೀಪ್ ಬ್ರೀದ್ ಮಾಡ್ತಾ ಬರಬೇಕು, ನಮ್ಮ ಡಯಾಫ್ರಾಮಿಂದ ಬ್ರೀದ್ ಮಾಡಬೇಕು. ನಾವು ಮಾಡ್ತಿರೋದು ಶಾಲೋ ಬ್ರೀದಿಂಗ್. ಡೀಪ್ ಬ್ರೀದ್ ಮಾಡಿದಾಗ ಏನಾಗುತ್ತೆ ಅಂದರೆ ಅದು ನಮ್ಮ ಮೆದುಳಿಗೆ ಹೋಗುತ್ತೆ. ಆಕ್ಸಿಜನ್ನು ಕ್ವಾಂಟಿಟಿ ಮೆದುಳಿಗೆ ಹೋದಾಗ ಮೆದುಳು ನಮಗೆ ತುಂಬ ಚೆನ್ನಾಗಿ ರಿಫ್ರೆಶ್ ಆಗ್ತಾ ಬರುತ್ತೆ. ಹಾಗಾಗಿ ಡೀಪ್ ಬ್ರೀದಿಂಗು ಬೇಕು ಅಂತ. ಈಗ ನೋಡಿ, ಹನುಮಾನ್ ಚಾಲೀಸು ತುಳಸಿದಾಸ್ ಇದೆಯಲ್ಲ, ಮೊನ್ನೆ ನಾನು ಒಬ್ಬರು ನ್ಯೂರೋ ಸೈಂಟಿಸ್ಟ್ ಅದನ್ನ ಬೇರೆ ಥರ ಹೇಳಿದ್ದಾರೆ. ಹನುಮಂತ ಅಂದರೆ ಪ್ರಾಣಶಕ್ತಿ ಅಂತೀವಿ ಅಲ್ವಾ, ಪ್ರಾಣ ದೇವರು ಅಂತೀವಿ.
ಹೌದು, ಪ್ರಾಣದೇವರು ಅಂತ ಕೂಡ
ನಮ್ಗೇನಾಗಿದೆ ಅಂದರೆ ನಮ್ಮ ಹಿಂದಿನವರು ನಮ್ಗೆ ಏನು ಕೊಟ್ಟಿದ್ದಾರೆ ಅದನ್ನ ಡಿಕೋಡ್ ಮಾಡೋಕ್ಕೆ ನಮಗೆ ಗೊತ್ತಿಲ್ಲ.
Correct correct correct.
ಎಲ್ಲ ಇದೆ, ಆದರೆ ನಾವು ಅದನ್ನು ಆ್ಯಸ್ ಸಚ್ ತಗೊಂತಾ ಇದ್ದೀವಿ, ನಮ್ಗೆ ಅರ್ಥ ಆಗ್ತಾ ಇಲ್ಲ. ಡಿಕೋಡ್ ಮಾಡಬೇಕು. ಹನುಮಂತ ಅಂತ ನಾವು ಏನು ಕರಿತೀವಿ ಅದು ಬೇರೆ ಎಲ್ಲೂ ಇಲ್ಲ, ನಮ್ಮೊಳಗಡೆ ಇದೆ, ಅದು ನಮ್ಮ ಉಸಿರು.